ಪ್ರತಿ ವರ್ಷ 1 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇದೆ. 2019ರಿಂದ ಹಿಡಿದು ಇಲ್ಲಿವರೆಗೂ 2025ರವರೆಗೂ ಸುಮಾರು 4ರಿಂದ 5 ಕೋಟಿವರೆಗೂ ನಮ್ಮ ಟರ್ನ್ ಓವರ್ ಇದೆ, ರೆವೆನ್ಯೂ ಇದೆ. ಸುಮಾರು ಜನ ಯೂಟ್ಯೂಬರ್ಸ್ಗೆ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ದುಡ್ಡು ಲಕ್ಷಗಟ್ಟಲೆ ನೋಡಲ್ಲ. ಯಾಕೆಂದರೆ ಅವ್ರಿಗೆ ಬೇರೆ ಬೇರೆ ಯಾವ ರೀತಿ ದುಡ್ಡು ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಮಲ್ಕೊಂಡ್ರು ದುಡ್ಡು ಬರುತ್ತೆ, ಕುತ್ಕೊಂಡ್ರು ದುಡ್ಡು ಬರುತ್ತೆ, ಸುತ್ತಾಡಿದ್ರು ದುಡ್ಡು ಬರುತ್ತೆ. ದತ್ತಾ ಬೇನೂರ್ ತಮ್ಮ, ಹಾಂ, ಓಕೆ.
ನಿಮ್ಮ ತಮ್ಮ, ಹಾಂ, ನೀವೇ ಇನ್ಸ್ಪಿರೇಷನ್ ಅವರಿಗೆ, ಅವ್ರ ಮನೆ.
5 ವರ್ಷಕ್ಕೆ ದುಡ್ಡು ಮಾಡಿಟ್ಟಿದ್ದೆ. ಸೊ ಆದರೂ ವೈಫು ಜಾಬ್ ಕ್ವಿಟ್ ಮಾಡ್ರಲ್ಲ ಅಂತ ಒಂದು ಫೀಲಿಂಗಲ್ಲಿದ್ದರು. ಓಕೆ, ಬಟ್ ಈಗ ಮಜಾ ಏನು ಅಂತಂದರೆ ಅವ್ರ ಫ್ಯಾಮಿಲಿಯವರು ಹೆಚ್ಚು ಕಡಿಮೆ ಎಲ್ಲರೂ ಕಾಂಟೆಂಟ್ ಕ್ರಿಯೇಟರ್ಸ್. ಅವ್ರದ್ದು ಏನಿಲ್ಲ ಅಂತಂದ್ರೆ 1 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಆಗಿದೆ. ಓಕೆ, ಈಗ 2 ಮಿಲಿಯನ್ನು 2.5 ಮಿಲಿಯನ್ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವ್ರು ಬರೀ ಯೂಟ್ಯೂಬ್ ಬಗ್ಗೆ ಯೋಚನೆ ಮಾಡ್ತೀವಿ. ಫೇಸ್ಬುಕ್ ದುಡ್ಡು ಕೊಡುತ್ತಲ್ಲ ಗುರು, ಫೇಸ್ಬುಕ್ ಕೊಡುತ್ತೆ ದುಡ್ಡು, ಇನ್ಸ್ಟಾಗ್ರಾಮಿಂದ ನೀವು ದುಡ್ಡು ಮಾಡ್ಬೋದು, ಅಫಿಲಿಯೇಟಿಂದ ದುಡ್ಡು ಮಾಡ್ಬೋದು.
ಅಂದರೆ ನೀವು ಸೆಮಿನಾರ್ ಸ್ಟಾರ್ಟ್ ಮಾಡಿದ್ರಲ್ಲ ಆಫ್ಟರ್ ಕೋವಿಡ್ ಆಫ್ಟರ್ ನಂತರ ತಾನೇ ನೀವೆಲ್ಲ ಜಾಬ್ ಬಿಟ್ಟೆ ಅಂತ ಹೇಳಿದ್ರಲ್ಲ, ಆ ಸಂದರ್ಭದ ಬಗ್ಗೆ ಮಾತಾಡೋಣ ಇವಾಗ. ನೀವು ಹೇಳಿದ್ರಿ ನಮ್ಮ ವೈಫು ಚಾಲೆಂಜಸ್ ಮಾಡಿ, ಅಂದರೆ ಯೂಶ್ವಲಿ ಎಲ್ಲ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ, ಗಂಡ ಜಾಬ್ ಬಿಡ್ತಾರೆ, ನಾನು ಜಾಬ್ಗೆ ಹೋಗ್ತಾ ಇಲ್ಲ, ಅವಾಗ ಫ್ಯಾಮಿಲಿ ಎಲ್ಲ ಕೇಳೇ ಕೇಳ್ತಾರೆ, ನಮಗೊಂದು 2 ಜನ ಮುದ್ದಾದ ಮಕ್ಕಳಿದ್ದಾವೆ, ಫ್ಯೂಚರಲ್ಲಿ ಏನು, ಇವಾಗೇನೋ ದುಡ್ಡು ಬರ್ತಾಯಿದೆ, ನೆಕ್ಸ್ಟ್ ಬರುತ್ತೋ ಇಲ್ವಾ ಅಂತ ಹೇಳಿ. ಹೇಗೆ ಕನ್ವಿನ್ಸ್ ಮಾಡಿದ್ರಿ ನಿಮ್ಮ ವೈಫ್ನ? 5 ವರ್ಷಕ್ಕೆ ಆಗುವಷ್ಟು ನಾನು ಸೇವ್ ಮಾಡಿದೆ ಅಂತ ಹೇಳಿರಲ್ಲ, ಎಷ್ಟು ಕೋಟಿ ಸೇವ್ ಮಾಡಿದ್ರಿ ಜಾಬ್?
ಕೋಟಿಗಟ್ಟಲೆ ಏನು ಸೇವ್ ಮಾಡಿರಲಿಲ್ಲ ನೋಡಿ. ನಮಗೆ ತಿಂಗಳಿಗೆ ಖರ್ಚಾಗೋದು ಹೆಚ್ಚು ಕಡಿಮೆ ಒಂದು 60ರಿಂದ 70 ಸಾವಿರ ಅಂದ್ಕೊಳ್ಳಿ ತಿಂಗಳ ಖರ್ಚು. ಆವಾಗ ಲೋನ್ ಎಲ್ಲ ಇತ್ತು, ಸೊ ಎಲ್ಲ ಸೇರಿ ಒಂದು 1.25 ಲಕ್ಷದು ಪ್ರತಿ ತಿಂಗಳು ಹೋಗ್ತಿತ್ತು. ಅದನ್ನು ನಾನು ತಲೆಗೆ ಇಟ್ಕೊಂಡು ನಮಗೆ ನೆಕ್ಸ್ಟು ಒಂದು 5 ವರ್ಷಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಫಂಡ್ಸನ್ನು ನಾನು FDಲಿ ಮತ್ತು ಬೇರೆ ರೀತಿಲಿ ಇಟ್ಬಿಟ್ಟಿದ್ದೆ. ಅದಿಟ್ಟಾದ್ಮೇಲೆ ಜಾಬ್ ಕ್ವಿಟ್ ಮಾಡಿದ್ದು. ಕ್ವಿಟ್ ಮಾಡ್ಬೇಕಾದ್ರೆ ಲೋನ್ ಕೂಡ ಕ್ಲಿಯರ್ ಮಾಡಿದ್ದೆ. ಸೊ ಲೋನ್ದು ಖರ್ಚಿರಲಿಲ್ಲ. ಸೊ ಹಂಗೆ ನಮ್ಮ ಮಂತ್ಲಿ ಖರ್ಚು ಹೆಚ್ಚು ಕಡಿಮೆ ಒಂದು 50-60 ಸಾವಿರ ಎಲ್ಲ ಹೋಗಿ, ನಿಮ್ಮ ಇನ್ಶೂರೆನ್ಸ್ ಆಯಿತು, ಮನೆ ಖರ್ಚಾಯಿತು, ಮಕ್ಕಳದ್ದು ಫೀಸ್ ಆಯಿತು, ಎಲ್ಲ ಸೇರಿ 5 ವರ್ಷಕ್ಕೆ ದುಡ್ಡು ಮಾಡಿಟ್ಟಿದ್ದೆ. ಸೊ ಆದರೂ ವೈಫು ಜಾಬ್ ಕ್ವಿಟ್ ಮಾಡ್ರಲ್ಲ ಅಂತ ಒಂದು ಫೀಲಿಂಗಲ್ಲಿದ್ದರು. ಓಕೆ, ಬಟ್ ಈಗ ಮಜಾ ಏನು ಅಂತಂದರೆ ಅವ್ರ ಫ್ಯಾಮಿಲಿಯವರು ಹೆಚ್ಚು ಕಡಿಮೆ ಎಲ್ಲರೂ ಕಾಂಟೆಂಟ್ ಕ್ರಿಯೇಟರ್ಸ್. ಅವ್ರ ಇಬ್ಬರು ತಂಗಿ, ಒಬ್ಬರು ತಂಗಿ ಇದ್ದಾಳೆ, ಇಬ್ಬರು ಅಕ್ಕ ಇದ್ದಾರೆ, ಅವರು ವಿಡಿಯೋಸ್ ಮಾಡ್ತಾರೆ. ಕನ್ನಡ ತಿಡಿಗೆ ಅಂತ ಒಂದು ಕುಕಿಂಗ್ ಚಾನಲ್ ಇದೆ, ನಮ್ಗೆ ಗೊತ್ತಿಲ್ಲ ನೀವು ನೋಡಿದ್ರಲ್ಲೋ, ಅದಕ್ಕೂ ಸುಮಾರು ಲಕ್ಷಗಟ್ಟಲೆ ಫಾಲೋವರ್ಸ್ ಇದ್ದಾರೆ. ಅವರು ಹೆಚ್ಚು ಕಡಿಮೆ ತಿಂಗಳಿಗೆ 30ರಿಂದ 1 ಲಕ್ಷ ಅರ್ನ್ ಮಾಡ್ತಾರೆ. ಅವ್ರ ತಂಗಿಯವರು ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲೆಲ್ಲ ಅದು ವಿಡಿಯೋಸ್ ಹಾಕ್ತಾರೆ, ಅವರು ಅರ್ನ್ ಮಾಡ್ತಾರೆ.
ಬಟ್ ಟೋಟಲ್ ಆಗಿ ನಿಮ್ಮ ಖಾನ್ದಾನಿಂದ ಎಷ್ಟು ಯೂಟ್ಯೂಬ್ ಚಾನಲ್ ಇದೆ?
ಇರ್ಬೋದು ಒಂದು 15ಕ್ಕಿಂತ ಜಾಸ್ತಿ ಚಾನಲ್ಸ್ ಇರಬೇಕು.
15.
ಈ ಇವ್ರು ಬೇಡ ಅಂತಿದ್ರು ಜಾಬ್ ಕ್ವಿಟ್ ಮಾಡ್ತೀರಂತ, ಬಟ್ ಈಗ ಅವ್ರ ಮನೆಯವರು ಎಲ್ಲರೂ ಫಾಲೋ ಮಾಡ್ತಿದ್ದಾರೆ. ಸೊ ಹಾಗೆ, ಸೊ ಒಂದ್ಸಲ ನೀವು ಸ್ಕೇಲಪ್ ಆದ್ರಿ ಅಂತಂದರೆ
ಎಲ್ಲರೂ ನಿಮ್ಮನ್ನು ಫಾಲೋ ಮಾಡೇ ಮಾಡೇ ಮಾಡ್ತಾರೆ. ಫಸ್ಟು ನಿಮ್ಮ ಕೋಚಿಂಗ್ ಸ್ಟಾರ್ಟ್ ಮಾಡಿದ್ರಲ್ಲ, ಫಸ್ಟು ಬಂದಿದ್ದು ಯಾರು, ಯಾವ ಕಂಟ್ರಿಯವ್ರು ಬಂದರು, ಅಂದರೆ ಯಾವ ರಾಜ್ಯದವ್ರು ಬಂದರು ಅಂತ ಕೇಳಬೇಕು ನಾನು ಇವಾಗ ನಿಮಗೆ.
ಸೊ ಫಸ್ಟ್
ಯಾಕೆಂದರೆ ನೀವು 7+ 10+ ಕಂಟ್ರೀಸ್ನ ಕೋಚ್ ಮಾಡಿದ್ದೀರಲ್ಲ.
ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾನು ಮಾಡಿದ್ದು ಫಿಸಿಕಲ್ ಇವೆಂಟ್, ಅದು ಇಲ್ಲಿ ಬೆಂಗಳೂರಲ್ಲಿ ನಡೆದಿದ್ದು. ಆವಾಗ ನಾನು ಇನ್ನೊಬ್ಬರ ಜೊತೆ ಕನೆಕ್ಟ್ ಆಗಿದ್ದೆ, ಮಾಸ್ಕೋ ಸತ್ಯ ಅಂತ ಅಂದ್ಬಿಟ್ಟು ಕರ್ನಾಟಕದ ಒಬ್ಬರು ಕೋಚ್ ಅವರು. ನಾವು ಅವರು ಕನೆಕ್ಟ್ ಆಗ್ತಿದ್ದಾಗ ಅವರು ಅವ್ರ ಬಿಸ್ನೆಸ್ ಬಗ್ಗೆ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಹಾಗಿರ್ಬೇಕಾದ್ರೆ ಅಲ್ಲಿ ಅವ್ರ ಸೆಷನ್ ಬರ್ತಿರೋ ಸುಮಾರು ಜನ ಈ ಯೂಟ್ಯೂಬ್ ಬಗ್ಗೆ ಇನ್ಸ್ಪೈರ್ ಆದರು. ಯೂಟ್ಯೂಬ್ ಬಗ್ಗೆ ಇನ್ಸ್ಪೈರ್ ಆಗಿ ನಾವು ಹೇಗೆ ಮಾಡೋದು ಅಂತ ಕೇಳಿದ್ರು. ಫಸ್ಟ್ ಸೆಷನ್ಗೆ ಬಂದವರು ಸುಮಾರು ಜನ ಕನ್ನಡದವರು, ಒಂದು 17 ಜನ ಬಂದಿದ್ದರು, ಆಲ್ಮೋಸ್ಟ್ ಸುಮಾರು ಜನ ಕನ್ನಡದವರು.
ಕನ್ನಡದವರೇ. ಓಕೆ.
ಅದಾದಮೇಲೆ ಎರಡನೇ ಸೆಷನ್ ಮಾಡಿದೆ, ಅದಕ್ಕೆ ಬೇರೆ ಬೇರೆಯವರೆಲ್ಲ ಬಂದರು.
ಓಕೆ.
ಆವಾಗ ಎರಡನೇ ಟೈಮ್ ಒಂದು 20 ಜನ ಬಂದಿದ್ದರು, ಎಲ್ಲ ಸೇರಿ ಒಂದು 37 ಜನ. ಆನ್ಲೈನ್ ಶುರು ಮಾಡಿದ್ಮೇಲೆ India, UK, US, Dubai, Sri Lanka, Indonesia ಎಲ್ಲ ಕಡೆನೂ ಬರ್ತಿರ್ತಾರೆ.
ಓಕೆ, ಆನ್ಲೈನ್ ನೀವು ಮಾಸ್ಟರ್ ಕೋಚಿಂಗ್ ಕ್ಲಾಸ್ ಮಾಡಿದಲ್ಲ ಯೂಟ್ಯೂಬ್ ಬಗ್ಗೆ, ಲೈಕ್ ನೀವೇನೇ ನಿಮ್ಮ ಚಾನಲಲ್ಲಿ ಕುತ್ಕೊಂಡು ಈ ರೀತಿಯಾಗಿ ನಾನು ಕೋಚ್ ಮಾಡ್ತೀನಿ ಅಂತ ಸೆಲ್ಫ್ ಮೇಡ್ ಬ್ರ್ಯಾಂಡ್ ಮಾಡ್ಕೊಂಡಿದ್ದ ಹೇಗೆ ಏನು?
ಸೊ ಸುಮಾರು ಜನ ಕ್ರಿಯೇಟರ್ಸ್ ಆಗಬೇಕು ಅಂತ ಬರ್ತಾರೆ, ಭಾಳ ಆಸೆ ಇಟ್ಕೊಂಡು ಬರ್ತಾರೆ. ಬಟ್ ಏನು ಅಂತಂದರೆ ನಾವು ಪಟ್ಟಿರೋ ಕಷ್ಟನೇ ಅವ್ರು ಮತ್ತೆ ಪಡ್ತಿರ್ತಾರೆ. ಒಂದು ವಿಡಿಯೋ ಸರಿಯಾಗಿ ಮಾಡೋದು ಗೊತ್ತಿರಲ್ಲ, ಅಥವಾ ಲೈಟಿಂಗ್ ಹೆಂಗೆ ಏನದು ಗೊತ್ತಿರಲ್ಲ, ಆಡಿಯನ್ಸ್ ಎಂಗೇಜ್ ಮಾಡೋದು ಹೆಂಗೆ ಅಂತ ಗೊತ್ತಿರಲ್ಲ. ಹೀಗಾಗಿ ಅವ್ರು ಅದೇ ಮಿಸ್ಟೇಕ್ ಏನು ಮಾಡಬಾರ್ದು ಅಂತಂದ್ಬಿಟ್ಟು ಅವ್ರಿಗೆ ಹೇಳ್ಕೊಡೋಕ್ಕೆ ಅಂತ 2 ಅವರ್ ಕ್ಲಾಸ್ ಮಾಡ್ತೀನಿ ನಾನು.
ಓಕೆ.
ಸೋಷಿಯಲ್ ಮೀಡಿಯಾ ಮಾನಿಟೈಸೇಷನ್ ಅಂತ 2 ಗಂಟೆ ಕ್ಲಾಸ್ ಮಾಡ್ತೀನಿ. ಓಕೆ, ಅದು ಪ್ರತಿ ದಿವಸ 7 ಗಂಟೆಗೆ ನಡೀತಿರುತ್ತೆ. ಅಲ್ಲಿ ಅವ್ರಿಗೆ ನಾನು ಹೇಳ್ಕೊಡ್ತೀನಿ, ನೀವು ಯಾವ ಥರ ಸ್ಟ್ರಾಟಜೀಸ್ ಯೂಸ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಜಾಸ್ತಿ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ಸ್ ಹೆಂಗೆ ಜಾಸ್ತಿ ಬರುತ್ತೆ, ನೀವು ದುಡ್ಡು ಹೆಂಗೆ ಜಾಸ್ತಿ ಮಾಡ್ಬೋದು ಅಂತಂದ್ಬಿಟ್ಟು. ಅದನ್ನು ನೋಡಾದ್ಮೇಲೆ ಯಾರಿಗಾರು ಇನ್ನೂ ಜಾಸ್ತಿ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಅವ್ರು ನಮ್ಮ ಕೋರ್ಸಿಗೆ ಬರ್ತಾರೆ. ಕೋರ್ಸಿಗೆ ಬಂದು ಅವ್ರಿಗೆ ಲೈಫ್ ಟೈಮ್ ಕೋರ್ಸ್ ಆಕ್ಸೆಸ್ ಕೂಡ ಕೊಡ್ತೀವಿ.
ಓಕೆ.
ಅಲ್ಲಿ ಡೀಟೇಲಾಗಿ ಕಲಿತಾರೆ. ಬಟ್ 2 ಅವರಲ್ಲಿ ಅವ್ರ ಕ್ಲಾರಿಟಿ ಸಿಗುತ್ತೆ. ಓ ಓಕೆ, ನಾನು ಈ ತಪ್ಪು ಮಾಡ್ತಿದ್ದೀನಿ, ಓ ನಾನು ಹಿಂಗೆ ಫೈನ್ ಟ್ಯೂನ್ ಮಾಡಬೇಕು, ಓ ಇದುವರೆಗೂ ನನಗೆ ಇದು ಗೊತ್ತೇ ಇರಲಿಲ್ಲ, ಓ ಬರೀ ಯೂಟ್ಯೂಬ್ ಬಗ್ಗೆ ಯೋಚನೆ ಮಾಡ್ತೀನಿ, ಫೇಸ್ಬುಕ್ ದುಡ್ಡು ಕೊಡುತ್ತಲ್ಲ ಗುರು, ಫೇಸ್ಬುಕ್ ಕೊಡುತ್ತೆ ದುಡ್ಡು, ಇನ್ಸ್ಟಾಗ್ರಾಮಿಂದ ನೀವು ದುಡ್ಡು ಮಾಡ್ಬೋದು, ಅಫಿಲಿಯೇಟಿಂದ ದುಡ್ಡು ಮಾಡ್ಬೋದು. 2012ರಲ್ಲಿ ಒಂದು ಸೋರ್ಸ್ ಆಫ್ ಇನ್ಕಮ್ ಇತ್ತು, ಅಲ್ಲ 2 ಸೋರ್ಸ್ ಆಫ್ ಇನ್ಕಮ್ ಇತ್ತು ನಂದು.
ಓನ್ಲಿ ಯೂಟ್ಯೂಬ್.
ಇವತ್ತು 10 ಸೋರ್ಸ್ ಇದೆ. ಮಲ್ಕೊಂಡ್ರು ದುಡ್ಡು ಬರುತ್ತೆ, ಕುತ್ಕೊಂಡ್ರು ದುಡ್ಡು ಬರುತ್ತೆ, ಸುತ್ತಾಡಿದ್ರು ದುಡ್ಡು ಬರುತ್ತೆ.
ಯಾರಿಗಿಷ್ಟ ಇಲ್ಲ ಗುರು, ಮಲ್ಕೊಂಡ್ರು ದುಡ್ಡು, ಕೂತ್ಕೊಂಡ್ರು ದುಡ್ಡು, ಎಲ್ರಿಗೂ ಇಷ್ಟನೇ, ಅದೇ ಲೈಫು.
ಪ್ರತಿ ಪ್ರತಿ ದಿವಸ ಬ್ಯಾಂಕಿಗೆ ದುಡ್ಡು ಬಂದು ಕ್ರೆಡಿಟ್ ಆಗುತ್ತೆ.
ನೀವು ಒಂದು
ಮೊದಲು ತಿಂಗಳಿಗೊಂದೇ ಸಲ, ಈಗ ಪ್ರತಿ ದಿವಸ.
ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ ನಿಮ್ಮದು. ನಾನು ಇಲ್ಲಿಗೆ ಬರಬೇಕಾದ್ರೆ ಸ್ವಲ್ಪ ನಿಮ್ಮದು ನಿಮ್ಮ ಪರ್ಸ್ನಲ್ ಪೇಜ್ ಇದೆಯಲ್ಲ, ಅದು ಶ್ರೀರಾಮ್ ಬೇನೂರ್ ಅದು ಇದು ಮಾಡಿದೆ. ರಾಧಾ ಅಂತ ಲೇಡಿ ಅವರೇನೋ 30 ಲಕ್ಷ ಅರ್ನ್ ಮಾಡಿದೆ ಅಂತ ಏನೋ ಹೇಳಿದರು, ಏನದು story?
And now I have crossed about 13 lakhs of income.
So Radha ಅವ್ರು ಬಂದ್ಬಿಟ್ಟು ಬೆಂಗಳೂರವರು, ಆ್ಯಕ್ಚುಲಿ ಬೆಂಗಳೂರವರು.
ಬೆಂಗಳೂರು ಯೂಟ್ಯೂಬಿಂದ 30 ಲಕ್ಷ ಅರ್ನ್ ಮಾಡಿದೆ ಅಂತ ಇದ್ದು.
ಅವರು ಏನು ಮಾಡಿದ್ರು, ಯೂಟ್ಯೂಬಲ್ಲಿ ಅವರು ಶುರು ಮಾಡೋಣ ಅಂತ ಶುರು ಮಾಡಿದರು. ಬಟ್ ಅವ್ರ ಅರ್ನಿಂಗ್ ಬಗ್ಗೆ ಅದು ಗೊತ್ತಿರಲಿಲ್ಲ. ಸುಮಾರು 2023 ಇರಬೇಕೇನೋ, 2022, 23 ಆವಾಗ ಹೀಗೆ ಆನ್ಲೈನಲ್ಲಿ ನಂದು ಮಾಸ್ಟರ್ ಕ್ಲಾಸ್ ಬಗ್ಗೆ ವಿಡಿಯೋ ನೋಡಿದ್ದಾರೆ.
ಓಕೆ.
ಸೀದಾ ಬಂದರು, ಅಟೆಂಡ್ ಆದರು, ದುಡ್ಡು ಕೊಟ್ಟು ಪ್ರೋಗ್ರಾಮ್ ಜಾಯ್ನ್ ಆದರು. ಜಾಯ್ನ್ ಆದಮೇಲೆ ಕಲಿಯಕ್ಕೆ ಶುರು ಮಾಡಿದ್ರು. ಒಂದು 7-8 ತಿಂಗಳಾದಮೇಲೆ ದುಡ್ಡು ಬರೋಕ್ಕೆ ಶುರು ಆಯಿತು. ಎಲ್ಲಿಂದ? ಯೂಟ್ಯೂಬಿಂದ. ಓಕೆ, ಮತ್ತೆ ಅವ್ರಿಗೆ ಹೇಳಿದೆ, ನೀವು ಬರೀ ಯೂಟ್ಯೂಬಿಂದ ಯಾಕೆ ಫೋಕಸ್ ಮಾಡ್ತೀರಾ, ಬೇರೆ ಬೇರೆ ಥರ ಇದೆ, ನೀವು ಅದನ್ನು ಮಾಡ್ಬೋದು ಅಂತ ಅಂದ್ಬಿಟ್ಟೆ. ಅದನ್ನು ಶುರು ಮಾಡಿದ್ರು. 2024ರಿಂದ ಹೆಚ್ಚು ಕಡಿಮೆ ಅವರು ತಿಂಗಳಿಗೆ 1ರಿಂದ 3 ಲಕ್ಷ ರೂಪಾಯಿ ಅರ್ನ್ ಮಾಡ್ತಾರೆ ಆನ್ಲೈನಿಂದ, ಬರೀ ಆನ್ಲೈನಿಂದ.
ಆನ್ಲೈನ್ ಓನ್ಲಿ.
ಅವ್ರದ್ದು ಚಾನಲ್ ಏನು, ಮಂಡಲ ಆರ್ಟ್ ಅಂತ ಅಂದ್ಬಿಟ್ಟು. ಮಂಡಲ ಆರ್ಟ್ ಮಾಡೋದು ಹೆಂಗೆ ಅಂತ ಹೇಳ್ತಾರೆ. ಮಂಡಲ ಆರ್ಟ್ ಅಂತಂದರೆ ನಿಮ್ಮ ಕೆಳಗಡೆ ಒಂದು ಪೇಂಟಿಂಗ್ ಇದೆ, ತೋರಿಸ್ತೀನಿ. ದೊಡ್ಡ ಸರ್ಕಲ್ ಥರ ಇರುತ್ತೆ, ಅದರಲ್ಲಿ ಅವರು ಡ್ರಾಯಿಂಗ್ ಮಾಡ್ತಾ ಇರ್ತಾರೆ. ಓಕೆ, ಅದನ್ನು ಮಂಡಲ್ ಆರ್ಟ್ ಅಂತ ಕರೀತಾರೆ. ಅದ್ರ ಬಗ್ಗೆ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ರು ಅವ್ರು. ಅದನ್ನೇ ಕೋಚಿಂಗನ್ನು ತೊಗೊಂಬಂದರು, ನೀವು ಹೆಂಗೆ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ ಅಂತಂದ್ಬಿಟ್ಟು. ಇಲ್ಲೇ ನೋಡಿ ಇರೋದು ಸುಮಾರು ಜನ ಯೂಟ್ಯೂಬರ್ಸ್ಗೆ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ದುಡ್ಡು ಲಕ್ಷಗಟ್ಟಲೆ ನೋಡಲ್ಲ. ಯಾಕೆಂದರೆ ಅವ್ರಿಗೆ ಬೇರೆ ಬೇರೆ ಯಾವ ರೀತಿ ದುಡ್ಡು ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಅದನ್ನು ನಾವು ಸ್ವಲ್ಪ ಡೀಟೇಲಾಗಿ ಹೇಳ್ಕೊಡ್ತೀವಿ. ಅವ್ರಿಗೆ ಎಷ್ಟಿದೆ ಸಬ್ಸ್ಕ್ರೈಬರ್ಸು? ಸುಮಾರು 20,000 ಸಬ್ಸ್ಕ್ರೈಬರ್ಸ್ ಇರೋದು. 1ರಿಂದ 3 ಲಕ್ಷ ಒಳ್ಳೆ ದುಡ್ಡ?
ಒಳ್ಳೆ ದುಡ್ಡು ಅದೇನೋ.
20,000 ಸಬ್ಸ್ಕ್ರೈಬರ್ಸ್ ಅಷ್ಟೇ. ಎಷ್ಟೋ ಜನಕ್ಕೆ 2-2 ಲಕ್ಷ ಸಬ್ಸ್ಕ್ರೈಬರ್ಸ್ ಇರುತ್ತೆ, ಬಟ್ ಅವರು 20-30 ಸಾವಿರಕ್ಕೂ ಓದಾಡ್ತಿರ್ತಾರೆ.
ಖಂಡಿತ.
ಏನಕ್ಕೆ ಅಂತಂದರೆ ಅದು ಇನ್ನೂ ಬೇರೆ ಬೇರೆ ರೀತಿ ಮಾನಿಟೈಸ್ ಆಗೋದು ಅವ್ರಿಗೆ ಐಡಿಯಾಸ್ ಇರಲ್ಲ.
ಹ್ಮ್ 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 ಈ ಟಿಪ್ಸು ಟ್ರಿಕ್ಸ್ ಎಲ್ಲ ನಾವು ಮಾಸ್ಟರ್ ಹತ್ರ ಬಂದಾಗಲೇ ಗೊತ್ತಾಗುತ್ತೆ.
ಹಾಂ, ಅಲ್ಲಿ ಹೇಳ್ಕೊಡ್ತೀನಿ ನಾನು. ನೋಡಿ ಬರೀ ಗುರು ಇರಬೇಕು.
ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತ ಹೇಳ್ತಾರಲ್ಲ, ಅದು ಯಾವತ್ತಿಗಿದ್ರು ಸಾರ್ವಕಾಲಿಕ ಸತ್ಯ ನಿಜವಾಗ್ಲೂ.
ಸೊ ಹಾಗಾಗಿ ಅವ್ರು ಸ್ಕೇಲಪ್ ಆದವರು.
ಓಕೆ, ಆ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ದುಡ್ಡು ಮಾಡ್ತಾ ಇರೋರು ಯಾರು ನಿಮ್ಮ ಹತ್ರ ಬಂದು?
ನಮ್ಮ ಹತ್ರ ಬಂದು ದೊಡ್ಡ ಮಟ್ಟದಲ್ಲಿ ಅಂತಂದರೆ ಒಬ್ಬರು ಆತ್ನೂರು ರಾನಗರ್, ಅವ್ರದ್ದು ಏನಿಲ್ಲ ಅಂತಂದ್ರೆ 1 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಆಗಿದೆ.
ಓಕೆ.
ಓಕೆ, ಈಗ 2 ಮಿಲಿಯನ್ನು 2.5 ಮಿಲಿಯನ್ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಒಳ್ಳೆ ಫಾಲೋಯಿಂಗ್ ಇದೆ, ಫೇಸ್ಬುಕ್ಕಲ್ಲಿ ಫಾಲೋಯಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೇ ಆದ ಅವ್ರ ಕೋರ್ಸು ಲಾಂಚ್ ಮಾಡ್ತಿದ್ದಾರೆ ಕುಕಿಂಗ್ ಮೇಲೆ
ಹ್ಮ್ ಹ್ಮ್
ಅವರು. ಅದು ಬಿಟ್ಟು ಇನ್ನೊಬ್ಬರು ಮದಾರನವರು ಶುರು ಮಾಡಿದ್ರು.
ಹ್ಮ್.
ಯಾವ ಮೂಮೆಂಟಲ್ಲಿ ಅಂತಂದರೆ ಅವ್ರಿಗೆ ವಿಡಿಯೋ ಮಾಡೋಕ್ಕೆ ಮೊಬೈಲ್ ಇರಲಿಲ್ಲ, ಫ್ರೆಂಡ್ ಹತ್ರ ತೊಗೊಂಡು ಮಾಡೋಕ್ಕೆ ಶುರು ಮಾಡಿದ್ರು. ಇವತ್ತು ಇನ್ಸ್ಟಾಗ್ರಾಮಲ್ಲಿ 8 ಲಕ್ಷಕ್ಕಿಂತ ಜಾಸ್ತಿ ಫಾಲೋವರ್ಸ್ ಇದ್ದಾರೆ, ಯೂಟ್ಯೂಬಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಫಾಲೋವರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ. ತಿಂಗಳಿಗೆ 3ರಿಂದ 5 ಲಕ್ಷ ಆರಾಮಾಗಿ ಮಾಡ್ತಾರೆ. ಸೊ ಈ ಥರ ಸುಮಾರು ಕಥೆಗಳಿದೆ.
ಫಾರಿನ್ ಕಂಟ್ರಿ ಕಂಟೆಂಟ್ ಕ್ರಿಯೇಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಅಲ್ಲಿ
ಫಾರಿನ್ ಕಂಟ್ರಿ ಕಾಂಟೆಂಟ್ ಕ್ರಿಯೇಟರ್ಸ್ ಅಷ್ಟು ಅವ್ರ ರಿಸಲ್ಟ್ಸ್ ನಾನು ಟ್ರ್ಯಾಕ್ ಮಾಡಿಲ್ಲ.
ಓಕೆ.
ಇದ್ದಾರೆ, ಸುಮಾರು ಜನ ಇದ್ದಾರೆ, ಬಟ್ ಅವ್ರದ್ದು ರಿಸಲ್ಟ್ಸ್ ಅಷ್ಟು ಟ್ರ್ಯಾಕ್ ಮಾಡಿಲ್ಲ.
ಓಕೆ, ನೀವೆಲ್ಲ ಆನ್ಲೈನೇ ಮಾಡೋದು, ಇದೇ ಪ್ಲೇಸಲ್ಲಿ ಮಾಡೋದು, ನಿಮ್ಮದು ಇದೇ ಸೆಟಪ್ಪು ಇಲ್ಲೇ?
ಎಲ್ಲ ಆನ್ಲೈನ್, ಎಲ್ಲ ಇಲ್ಲ, ಬೇರೆ ಏನಿಲ್ಲ. ಇಲ್ಲೇ ಬರೋದು, ಕುತ್ಕೊಳ್ಳೋದು. ಸದ್ಯಕ್ಕೆ ಈಗ ನೀವೆಲ್ಲ ಬಂದಿರಂತ ಪ್ಯಾಂಟ್ ಹಾಕೊಂಡಿದ್ದೀನಿ, ಇಲ್ಲಂತಾರೆ ಶಾರ್ಟ್ಸಲ್ಲೇ ಇರ್ತೀನಿ. ಸೊ ಒಂದು ಟೀ ಶರ್ಟ್ ಹಾಕೊಂಡ್ವಿ, ಕುತ್ಕೊಂಡ್ಬಿಡ್ತೀವಿ ಅಷ್ಟೇ.
ಅಂದರೆ ಎಡಿಟಿಂಗ್ ಆಗಿರ್ಬೋದು, ಅಪ್ಲೋಡಿಂಗ್ ಎಲ್ಲ ಯಾರು ಮಾಡ್ತಾರೆ?
ಎಲ್ಲ ಎಡಿಟಿಂಗು ಸಣ್ಣ ಸಣ್ಣ ಇದ್ದರೆ ಕೆಲವೊಂದು ನಾನೇ ಮಾಡಿರ್ತೀನಿ, ಇಲ್ಲ ಅಂತಂದರೆ ಎಡಿಟ್ ಮಾಡೋಕ್ಕೆ ನಮ್ಮ ಟೀಮ್ ಅವರು ಇದ್ದಾರೆ.
ಓಕೆ, ಅದಕ್ಕೇನೋ ಸಪ್ರೇಟ್ ಆಫೀಸ್ ಮಾಡಿದ್ದೀರಾ ಅಥವಾ ಹೇಗೆ ಏನು?
ಇಲ್ಲ ಇಲ್ಲ, ಎಲ್ಲ ಅವರು ಅವ್ರ ಮನೆಯಿಂದ ಕೆಲಸ ಮಾಡ್ತಾರೆ. ಎಲ್ಲೂ ಫಿಸಿಕಲ್ ಆಫೀಸ್.
ಓಕೆ, ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮ್ ಅವ್ರು ಇವಾಗ? ನಿಮ್ಮದೇ ಆದ ಟೀಮ್ ಇದೆಯಾ?
ಒಬ್ಬರು ಜನರಲ್ ಮ್ಯಾನೇಜರ್ ಇದ್ದಾರೆ, ನಮ್ಮ ಕೋಚಿಂಗು ಇಮೇಲ್ಸು ಎಲ್ಲ ಅವ್ರು ನೋಡ್ಕೋತಾರೆ. ಒಬ್ಬರು ಸೋಷಿಯಲ್ ಮೀಡಿಯಾ ಮ್ಯಾನೇಜರ್ ಇದ್ದಾರೆ, ಮತ್ತು ಒಬ್ಬರು ಎಡಿಟರ್ ಇದ್ದಾರೆ, ಆಮೇಲೆ ಕಮ್ಯುನಿಟಿ ಮ್ಯಾನೇಜರ್ ಒಬ್ಬರು ಇದ್ದಾರೆ. ಹೀಗೆ ಒಂದು 4-5 ಜನ ಇದ್ದಾರೆ. ಒಂದಿಬ್ಬರು ಡೆಡಿಕೇಟೆಡ್ ಕೋಚಸ್ ಇದ್ದಾರೆ.
ಓಕೆ, ನಿಮ್ಮ ಅಂಡರಲ್ಲೇ.
ಹಾಂ, ನನ್ನ ಅಂಡರಲ್ಲಿ ಈಗ ಸುಮಾರು ಜನಕ್ಕೆ ಪರ್ಸನಲ್ ಗೈಡೆನ್ಸ್ ಬೇಕು. ಅವರು ಓಕೆ ನಾವು ನಿಮ್ಮ ಕೋರ್ಸಿಂದ ಕಲಿತೀವಿ, ಬಟ್ ನಮಗೇನು ಜಾಸ್ತಿ ಸಪೋರ್ಟ್ ಬೇಕು ಅಂತಿರ್ತಾರಲ್ಲ, ಅವ್ರು ದುಡ್ಡು ಕೊಡೋಕೆ ರೆಡಿ ಇರ್ತಾರೆ. ಬಟ್ ಅವ್ರಿಗೆ ಎಲ್ಲ ಕುತ್ಕೊಂಡು ಅವರೇ ಆಗಿ ರಿಸರ್ಚ್ ಮಾಡಿ ಕಲಿತು ಮಾಡೋಕ್ಕೆ ಟೈಮ್ ಇರಲ್ಲ. ಅಂಥವ್ರ ಪರ್ಸನಲ್ ಗೈಡೆನ್ಸ್ ಬೇಕು ಅಂದವ್ರಿಗೆ ಅವ್ರು ಬೇರೆ ಒಂದು ವರ್ಷದ ಪ್ರೋಗ್ರಾಮ್ ಇದೆ ಸಪ್ರೇಟು, ಅಲ್ಲಿ ಅವರು ಕಲಿತಿರ್ತಾರೆ.
ಓಕೆ
ಸೊ ಹಾಗೆ ಸುಮಾರು ಜನ ಇದ್ದಾರೆ, ಒಂದು 6ರಿಂದ 8 ಜನ ಇದ್ದಾರೆ ಟೀಮಲ್ಲಿ.
Okay, great. ಇವಾಗ 2019 ಅದಾದ ನಂತರ ನೀವು ಕೋಚಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀರಿ, ಅಲ್ಲಿಂದ ಇಲ್ಲಿವರೆಗೂ 2025ವರೆಗೂ ಎಷ್ಟು ಅರ್ನ್ ಮಾಡಿದ್ರಿ? ಆಫ್ಲೈನ್ ಆನ್ಲೈನ್ ಎಲ್ಲ ಸೇರಿ ಎಷ್ಟು ಅರ್ನ್ ಮಾಡಿದ್ರಿ?
ನಮ್ಮದು ಬರೋ ದುಡ್ಡೆಲ್ಲ ಆನ್ಲೈನೇ ಬರುತ್ತೆ, ಎಲ್ಲ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಸೊ ನಮ್ಗೆ ಯಾವುದೂ ತೊಂದರೆ ಇಲ್ಲ. ಓಕೆ, 2019ರಿಂದ ಹಿಡಿದು ಇಲ್ಲಿವರೆಗೂ 2025ರವರೆಗೂ ಸುಮಾರು 4ರಿಂದ 5 ಕೋಟಿವರೆಗೂ ನಮ್ಮ ಟರ್ನ್ ಓವರ್ ಇದೆ, ರೆವೆನ್ಯೂ ಇದೆ.
ಓಕೆ
ಓಕೆ, ಸೊ ಈಗ ಪ್ರತಿ ವರ್ಷ ಹೆಚ್ಚು ಕಡಿಮೆ 1 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇರುತ್ತೆ.
ಓಕೆ.
2021ರಿಂದ ಪ್ರತಿ ವರ್ಷ 1 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇದೆ.
ಇವಾಗ
ಅಲ್ಲಿ ನಮ್ಮ ಟೀಮ್ ಎಕ್ಸ್ಪೆನ್ಸ್ ಇರುತ್ತೆ, ಕೆಲವು ಬೇರೆ ಬೇರೆ ಎಕ್ಸ್ಪೆನ್ಸಸ್ ಎಲ್ಲ ಇರುತ್ತೆ. ಬಟ್ ಕೋಟಿ ಅನ್ನೋದು ಕನಸಾಗಿತ್ತು, ಈಗ ನನ್ಸಾಗಿದೆ.
ನಿಮ್ಮ ಫ್ಯಾಮಿಲಿ ಏನು ಹೇಳ್ತಾರೆ ಇವಾಗ, ಅಪ್ಪ ಅಮ್ಮ? ಅಂದರೆ ನಿಮ್ಮ ಊರಲ್ಲಿ ಸಾಮಾನ್ಯವಾಗಿ ಯೂಟ್ಯೂಬ್ ಅಂತ ಹೇಳಿದರೆ ಏನದು ಅನ್ನೋದು ಒಂದು ಅವಾಗೊಂದು ಕಾಲ ಇತ್ತು. ಆ ಟೈಮಲ್ಲೇ ನೀವು ಯೂಟ್ಯೂಬಿಗೆ ಬಂದು ಎಲ್ಲ ಇದು ಮಾಡ್ಬೇಕಾದ್ರೆ ನಿಮ್ಮ ಫ್ಯಾಮಿಲಿ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತು? ವೈಫ್ ಓಕೆ, ನಮ್ಮ ಜನ್ರೇಷನ್ನು ನಿಮ್ಮ ಜನ್ರೇಷನ್ನು ಎಲ್ಲ ಓಕೆ, ಕನೆಕ್ಟ್ ಆಗ್ತಾರೆ. ಅಪ್ಪ ಅಮ್ಮ ಊರವರು.
ಒಂದೇನು ಅಂತಂದರೆ ಅಪ್ಪ ಅಮ್ಮಗೆ ನಾನು ಏನೇ ಮಾಡಿದ್ರು ಹೇಳ್ತಿದ್ದೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಿದಾಗೂ ಹೇಳಿದೆ, ಯೂಟ್ಯೂಬ್ ಶುರು ಮಾಡಿದಾಗೂ ಹೇಳಿದೆ. ಯೂಶಲಿ ದುಡ್ಡು ಎಷ್ಟು ಬರ್ತಿದೆ ಅನ್ನೋದು ಹೇಳ್ತಿರ್ತೀವಿ. ಸೊ ಹಿಂಗಾಗಿ ಅವ್ರಿಗೆ ಐಡಿಯಾ ಇದೆ, ಇವ್ರು ಏನೋ ಮಾಡ್ತಾ ಇದ್ದಾರೆ. ಜೊತೆಗೆ 2015ರಲ್ಲಿ ಹೆಂಗಾಯಿತು ಅಂತಂದರೆ ನನ್ನ ಸ್ಯಾಲ್ರಿ 2015-16ರಲ್ಲಿ ನನ್ನ ಯೂಟ್ಯೂಬ್ ಅರ್ನಿಂಗ್ಗೆ ಸ್ಯಾಲ್ರಿಗಿಂತ ಜಾಸ್ತಿ ಬರ್ತಿತ್ತು.
ಓ, ಇದು ಮ್ಯಾಟ್.
ಸೊ ಅಲ್ಲಿ ಅವ್ರಿಗೆ ಹೇಳ್ತಿದ್ದೆ, ಅವ್ರಿಗೆ ನಾನು ಅದನ್ನು ಹೇಳ್ತಿದ್ದೆ, ನಾನು ಮುಂದೆ ಇದನ್ನೇ ಮಾಡ್ತೀನಿ ಅಂತಲ್ಲ, ಜಾಬನ್ನೇ ಮಾಡ್ತೀನಿ ಅಂತಲ್ಲ, ನನಗೆ ಬೇರೆ ಬೇರೆ ಐಡಿಯಾಸ್ ಇದೆ ಅಂತ. ಅವಾಗೆಲ್ಲ ಹೇಳೋದಂದೆ, ನಿಂಗೆ ಏನು ಇಷ್ಟ ಆಗುತ್ತೆ ಅದು ಮಾಡು ಮಗನೇ ಅಂತ ಅಮ್ಮ ಹೇಳೋರು. ತಂದೆಯವರು ಯಾವತ್ತೂ ಅಪೋಸ್ ಮಾಡಲಿಲ್ಲ, ಯಾಕಂದರೆ ಅವ್ರಿಗೆ ಗೊತ್ತು ನಾವು ಮಾಡ್ತಿರೋದೇನು ತಪ್ಪಲ್ಲ, ಫ್ಯೂಚರ್ ಪ್ಲಾನಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಅವರು ಸರಿ ಅಂತ ಮಾಡ್ಕೊಂಡು ಹೋಗಿ ಅನ್ನೋರು. ಅಫ್ಕೋರ್ಸ್ ಸುಮಾರು ಜನ ಬೇರೆಯವ್ರಿಗೆ ಯೂಟ್ಯೂಬ ಏನು ಅಂತ ಅವ್ರು ಕನ್ಫ್ಯೂಸ್ ಆಗ್ತಿದ್ರು. ಬಟ್ ಈಗ ಎಲ್ರಿಗೂ ಗೊತ್ತು, ಓ ಯೂಟ್ಯೂಬರಾ ಅಂತಾರೆ. ಈಗ ಮೊದಲು ಯೂಟ್ಯೂಬರಾ ಹಿಂಗಿರ್ತಿತ್ತು ಎಕ್ಸ್ಪ್ರೆಷನ್.
ಓಕೆ. ಅದನ್ನೆಲ್ಲ ಫೀಲ್ ನೀವು ಅನುಭವಿಸಿದ್ದೀರಾ ಯೂಟ್ಯೂಬರಾ?
ಹಾಂ, ಅದು ಈ ಟೋನು ನಾನು ಅನುಭವಿಸಿಲ್ಲ.
ಈ ಟೋನ್ ಟೋನ್ ಟೋನ್.
ಯಾಕೆ ಅಂತಂದರೆ ನಾನು ಜಾಬಲ್ಲಿ ಇದ್ದಾಗ ನಾನು ಯೂಟ್ಯೂಬ್ ಮಾಡ್ತೀನಿಲ್ಲ, ಸೊ ಹಿಂಗಾಗಿ ನಮ್ಗೆ ಯಾರು ಪ್ರಶ್ನೆ ಮಾಡ್ತಿರ್ಲಿಲ್ಲ.
ಓಕೆ.
2019 ಅನ್ನಷ್ಟರಲ್ಲಿ ನೀವು ಸಣ್ಣ ಮಕ್ಕಳ ಕೈಯಲ್ಲೂ ಯೂಟ್ಯೂಬ್ ಬರೋಕ್ಕೆ ಶುರು ಆಯಿತು. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಪ್ಯಾಂಡಮಿಕ್ ಆದಮೇಲೆ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಭಾಳ ವ್ಯಾಲ್ಯೂ ಬಂದ್ಬಿಡ್ತು. 2020 ಆದಮೇಲೆ ಕಾಂಟೆಂಟ್ ಕ್ರಿಯೇಟರ್ಸ್ ಜಾಸ್ತಿ ಆದರು, ಕಾಂಟೆಂಟ್ ಕ್ರಿಯೇಟರ್ಸ್ ಬಗ್ಗೆ ಅವೇರ್ನೆಸ್ ಜಾಸ್ತಿ ಆಯಿತು. ಇನ್ಫ್ಯಾಕ್ಟ್ ನಿಮ್ಗೆ ಯಾವ್ದಾದ್ರು ಮೂವಿ ಪ್ರಮೋಟ್ ಮಾಡಬೇಕು ಅಂತಂದ್ರೆ ಕಾಂಟೆಂಟ್ ಕ್ರಿಯೇಟರ್ಸ್ ಹತ್ರ ಹೋಗ್ತಾರೆ. ಈಗ ಒಂಥರ ಕಾಂಟೆಂಟ್
ಮತ್ತೆ ಇನ್ನೊಂದಂತ ಹೇಳಿದ್ರೆ ನಮ್ಮ ಕೇಂದ್ರ ಸರ್ಕಾರದವರು ಕಾಂಟೆಂಟ್ ಕ್ರಿಯೇಟರ್ ಅವಾರ್ಡ್ ಕೊಟ್ಟರು.
ಅದನ್ನು ಬೇರೆ ಅವಾರ್ಡ್ ಕೊಟ್ಟರು. ಸೊ ಹೀಗಾಗಿ ಕಾಂಟೆಂಟ್ ಕ್ರಿಯೇಟರ್ಸಿಗೆ ಭಯಂಕರ ಅಂದರೆ ಭಯಂಕರ ವ್ಯಾಲ್ಯೂ. ಈಗ ನೀವು ಯೂಟ್ಯೂಬರು ಅಂತಂದರೆ ಓ ಯೂಟ್ಯೂಬರಾ ನೀವು ಅಂತ ನೋಡ್ತಾರೆ. ಮೊದಲು ಓ ಯೂಟ್ಯೂಬರಾ, ಓ ವಿಡಿಯೋ ಮಾಡಿ ಹಾಕ್ತೀರಾ ಹಾಗಿರ್ತಿತ್ತು.
ಇವಾಗ ಏನು ಗೊತ್ತಾ, ಒಂದೆರಡು ವಿಡಿಯೋ ಮಾಡೋರು ಯೂಟ್ಯೂಬರ್ ಅಂತಾರೆ, ಮೊಬೈಲಲ್ಲಿ ಎಡಿಟಿಂಗ್ ಮಾಡಿ ಸುಮ್ಮನೆ ಅಪ್ಲೋಡ್ ಮಾಡೋರು ಯೂಟ್ಯೂಬರ್, ಕನ್ಸಿಸ್ಟೆನ್ಸಿ ಇರಲಿ ಬಿಡಲಿ ಯೂಟ್ಯೂಬರ್ ಅಂತ ಹೇಳ್ತಾರೆ.
ಹೌದೌದು, ಹೌದು ಹೌದು,
ಬಟ್ ನಿಜವಾಗ್ಲೂ ದುಡ್ಡು ಬರಬೇಕು ಅಂತ ಹೇಳಿದರೆ ಹಾರ್ಡ್ ವರ್ಕು ನಿಜವಾಗ್ಲೂ ಎಫರ್ಟ್ ಆಗೇ ಆಗುತ್ತೆ.
ಬೇಕು. ಹೌದು,
ಅದೇ ನಮ್ಮನ್ನು ಫೈನಲ್ ಆಗು ಕರ್ಕೊಂಡೋಗೋದು.
ಕರೆಕ್ಟ್.
ಇವಾಗ ಯಾರೋ ಒಬ್ಬ ಬ್ರ್ಯಾಂಡ್ ಪ್ರಮೋಷನ್ ಆಗಿರ್ಬೋದು, ಅಥವಾ ಆಫ್ಲೈನಿಂದ ಅಥವಾ ಆನ್ಲೈನಿಂದ ನಮಗೆ ಯೂಟ್ಯೂಬಿಂದ ಇನ್ಕಮ್ ಬರಬೇಕು ಅಂದರೂ ಕೂಡ ನಮ್ಮದು ಹೇಗಿದೆ ಅಂತ ಎಲ್ಲ ನೋಡಿಕೊಂಡೇ ಬರೋದೆ. ಆಫ್ಲೈನ್ ಆಗಿರ್ಬೋದು, ಆನ್ಲೈನ್ ಆಗಿರ್ಬೋದು. ನಾನು ಒಂದು ವಿಡಿಯೋ ಹಾಕಿ ಲಕ್ಷ ದುಡಿಯೋಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ,
ಒಂದು ವಿಡಿಯೋ ಮಾಡಿ ನಾನು ಆಫ್ಲೈನ್ಗೆ ಹೋಗಿ ನಾನು ಯೂಟ್ಯೂಬರು, ನಾನು ಈ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ.
ಆಗಲ್ಲ, ಆಗಲ್ಲ.
ನಮ್ಮ ಕಂಟೆಂಟ್ಗಳನ್ನ ನೋಡಿ ಅವರೇ ಬ್ರ್ಯಾಂಡ್ಗೆ ಕರೀತಾರೆ ಅಂತ ಹೇಳಿದರೆ, ನಾವು ಅದರಿಂದ ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀವಿ ಅಂತ ಹೇಳಿದರೆ ಆ ಕಂಟೆಂಟ್ ಕ್ರಿಯೇಟರ್ಗೆ ಗೊತ್ತಿರುತ್ತೆ ನಿಜವಾಗ್ಲೂ.
ಹಾರ್ಡ್ ವರ್ಕ್ ಇರುತ್ತೆ. ಕರೆಕ್ಟ್, ಹೌದೌದು. ಇನ್ಫ್ಯಾಕ್ಟ್
ನೀವು ಹೇಳಿದ್ರಿ ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋ ಮಾಡಾಕ್ತೆ, ನಾನು ಅದು ತಗೊಂಡಿದ್ದು ಇದೆಲ್ಲ ಮಾಡಿದ್ದಂತ ಆ ಇನ್ಫಾರ್ಮೇಷನ್ ಇದೆಯಲ್ಲ, ಅದು ಯಾವ ಸಿಲೆಬಸ್ಸಲ್ಲೂ ಸಿಗಲ್ಲ.
ಹೌದು ಹೌದು, ಸಿಗಲ್ಲ.
ಇವಾಗ ಸಿಲೆಬಸ್ಸಲ್ಲಿ ನಾವು ಹಿಸ್ಟ್ರಿ ಓದ್ಬೋದು, ಸೈನ್ಸ್ ಓದ್ಬೋದು, ಬೇರೆ ಬೇರೆ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಿದ್ದು ಹೋಗ್ಬೋದು. ಈ ಡಿಜಿಟಲ್ ಯುಗದ ಬಗ್ಗೆ ಇದೆಯಲ್ಲ, ಇದ್ರ ಬಗ್ಗೆ ನೆಕ್ಸ್ಟ್ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ನಮ್ಮ ಗೌರ್ಮೆಂಟ್ ಅವರು ಇವಾಗ ಯೂಟ್ಯೂಬ್ ಅಲ್ಲ ಡಿಜಿಟಲ್ ಹಬ್ ಎಲ್ಲ ತಂದಿದ್ದಾರಲ್ಲ, ಬಂದರೂ ಬರ್ಬೋದು, ಆಶ್ಚರ್ಯ ಏನಿಲ್ಲ.
ಬರ್ಬೋದು ಬರ್ಬೋದು.
ಯಾಕೆಂದರೆ ಇವಾಗ ಎಲ್ಲ ಮಕ್ಕಳು ಆನ್ಲೈನ್ ಕ್ಲಾಸಸ್ ಎಲ್ಲ ಇದು ಮಾಡ್ತಿದ್ದಾರೆ, ಮತ್ತು ಕಂಪ್ಯೂಟರೆಲ್ಲ ಕೂಡ ಹೇಗೆ ವರ್ಕ್ ಮಾಡಬೇಕು, ಕಂಪ್ಯೂಟರೆಲ್ಲ ಹೇಗೆ ಯೂಸ್ ಮಾಡಬೇಕು ಅಂತ ಬರ್ತಾ ಇದೆ.
ಹೌದು
ನೆಕ್ಸ್ಟು ಡಿಜಿಟಲ್ ಕ್ಲಾಸಸ್ಸಲ್ಲೂ ಅದೊಂದು ಪಠ್ಯಕ್ರಮ ಬಂದರೂ ಬರ್ಬೋದು, ಅದೊಂದು ಸಬ್ಜೆಕ್ಟ್.
ಹೌದು ಹೌದು.
ಆವಾಗ ನಿಮ್ಮಂಥವ್ರಿಗೆ ಇದ್ರಲ್ಲಿ ಯಾರು ಮಾಸ್ಟರ್ ಆಗಿರ್ತಾರೆ ಅವ್ರನ್ನ ಕರೆಸಿ ಕೋರ್ಸ್ ಮಾಡೋದ್ರಲ್ಲಿ ನಿಜವಾಗ್ಲೂ ಡೌಟೇ ಇಲ್ಲ.
ಹಾಂ,
ಈಗಿರ್ಬೇಕಾದ್ರೆ ನೀವು ಪ್ರಮೋಷನ್ನು ಕೂಡ ಮಾಡಿಲ್ಲ, ಕೆಲವೊಂದು ಪ್ರಮೋಷನ್ ಯಾಕೆ ಪ್ರಮೋಷನ್ ಮಾಡಲ್ಲ ನೀವು?
ಪ್ರಮೋಟ್ ಮಾಡಲ್ಲ. ಪ್ರಮೋಷನ್ ನನ್ನ ಚಾನಲ್ ಬಗ್ಗೆ ನಾನು ಪ್ರಮೋಟ್ ಮಾಡಲ್ಲ, ಬಟ್ ನಾನು ಕೋರ್ಸ್ ಬಗ್ಗೆ ಪ್ರಮೋಟ್ ಮಾಡ್ತೀನಿ.
ಅಷ್ಟೇ.
ಹಾಂ, ಕೋರ್ಸ್ ಬಗ್ಗೆ ಏನಕ್ಕೆ ಪ್ರಮೋಟ್ ಮಾಡ್ತೀನಿ ಅಂತಂದರೆ, ಹೀಗೂ ಒಂದು ಇದೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ಈಗ ನನ್ನ ಆಡಿಯನ್ಸ್ಗೆ ನಾನು ಹಾಕ್ತೀನಿ ಅಂತಂದರೆ ಸ್ವಲ್ಪ ಜನಕ್ಕೆ ಗೊತ್ತಾಗುತ್ತೆ. ಈಗ ಎಲ್ರಿಗೂ ಗೊತ್ತಾಗಬೇಕು, ಎಲ್ಲರೂ ಕಲಿಬೇಕು ಅನ್ನೋಂಗಿದ್ರೆ ನಾವು ಪ್ರಮೋಟ್ ಮಾಡಲೇಬೇಕು. ಆವಾಗ ನಾವು ಆ್ಯಡ್ಸು ರನ್ ಮಾಡ್ತೀವಿ. ಈಗ ನಾನು ರೆವೆನ್ಯೂ ಹೇಳಿದೆ ನಿಮಗೆ, 1 ಕೋಟಿ ಜಾಸ್ತಿ ರೆವೆನ್ಯೂ ಬರುತ್ತೆ ಅಂತಂದರೆ ನಾವು ಸುಮಾರು ಲಕ್ಷಗಟ್ಟಲೆ ಆ್ಯಡ್ಸ್ ಮೇಲೂ ದುಡ್ಡು ಹಾಕಿರ್ತೀವಿ. ಆವಾಗಷ್ಟೇ ಎಲ್ರಿಗೂ ರೀಚ್ ಆಗಿರುತ್ತೆ.
ಹೌದು.
ಆರ್ಗ್ಯಾನಿಕ್ಕಾಗೂ ಸುಮಾರು ರೀಚ್ ಆಗಿರುತ್ತೆ, ಆ್ಯಡ್ಸ್ ಥ್ರೂನು ರೀಚ್ ಆಗಿರುತ್ತೆ. ಬಟ್ ಅಲ್ಟಿಮೇಟ್ಲಿ ರೀಚ್ ಆದಾಗ ಕೆಲವ್ರಿಗೆ ಗೊತ್ತಾಗುತ್ತೆ, ಅವ್ರು ಬರ್ತಾರೆ, ಕಲಿತಾರೆ, ಅವರು ಗ್ರೋ ಆಗ್ತಾರೆ.
ಇವಾಗ ಕನ್ನಡದಲ್ಲಿ ಒಂದು ಕೆಲವೊಂದು ಹೆಸರುಗಳೇ ರಾಧಾ ಬಿಟ್ಟರೆ ಬೇರೆ ಇನ್ಯಾರು ಕನ್ನಡದಲ್ಲಿ ಬಂದಿದ್ದಾರೆ?
ರಾಧಾ ಅವರು ಕನ್ನಡದವರಲ್ಲ, ಆ್ಯಕ್ಚುಲಿ ಅವರು ತಮಿಳಿಯನವರು.
ಕನ್ನಡ. ಓಕೆ.
ನೀವು ಕನ್ನಡದಲ್ಲಿ ಅಂತಂದರೆ ಕನ್ನಡ ಅಡುಗೆ ಚಾನಲ್ ನೋಡಿ, ಒಳ್ಳೆ ಉತ್ತರ ಕರ್ನಾಟಕ ಅಡುಗೆ ವಿಡಿಯೋಸ್ ಹಾಕ್ತಾರೆ, ಒಳ್ಳೆ ಸ್ಕೇಲಪ್ ಇದೆ ಆಲ್ಮೋಸ್ಟ್ ಒಂದು.
ನಿಮ್ಮಿಂದ ಅವರು ತಗೊಂಡಿದ್ದು, ಟ್ರೈನಪ್ ಆಗಿರೋದು
ಹೌದು, ಹಾಂ ಹಾಂ. ಅವರು ನಿಮ್ಮ ದತ್ತ ಅವ್ರ ಚಾನಲೇ ತೊಗೊಳ್ಳಿ, ಅವ್ರದ್ದು ಆಲ್ಮೋಸ್ಟ್ 4 ಲಕ್ಷ 4 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ದತ್ತ ಬೇನೂರ್ ತಮ್ಮ.
ನಿಮ್ಮ ತಮ್ಮ. ಹಾಂ, ನೀವೇ ಇನ್ಸ್ಪಿರೇಷನ್ ಅವರಿಗೆ.
ಹಾಂ, ಓಕೆ. ಹಾಂ, ಸೊ ಹ್ಞೂ ಹ್ಞೂ
ಅವ್ರ ಮನೆ ವಾವ್, ಒಂದು ಅದ್ಭುತ ಯೂಟ್ಯೂಬ್ ಮಾಯಾಲೋಕ ನಿಮ್ಮ ಥರ.
ಫುಲ್ಲು ಅಲ್ಲ ಮ್ಯೂಸಿಯಂ ಅವ್ರದ್ದು ಮನೆ.
ಹಾಂ, ಮ್ಯೂಸಿಯಂ, ಅದೇ ಯೂಟ್ಯೂಬ್ ಮ್ಯೂಸಿಯಂ ಅದು.
ಹಾಂ, ಹೌದು, ಸೊ ಹಾಗೆ ಸುಮಾರಿದ್ದಾರೆ.
ಹಾಂ.
ನನಗೆ ಆಲ್ಮೋಸ್ಟ್ ಈ ಒಂದು 1 ಲಕ್ಷದಿಂದ ಮಿಲಿಯನ್ Subcribers ಬಗ್ಗೆ ಅಷ್ಟೇ ಐಡಿಯಾ ಇರುತ್ತೆ. ಇನ್ನು ಸುಮಾರು ಜನ ಮಾನಿಟೈಸ್ ಆಗಿರ್ತಾರೆ, ಅರ್ನ್ ಮಾಡ್ತಿರ್ತಾರೆ, ಕೆಲವ್ರು ಬಂದು ಹೇಳಿರ್ತಾರೆ, ಕೆಲವ್ರು ಬಂದು ಹೇಳಿರಲ್ಲ, ಹಿಂಗಾಗಿ ಅಷ್ಟು ಐಡಿಯಾ ಇರಲ್ಲ.
ಓಕೆ.
ಬಟ್ ಇದ್ದಾರೆ, ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾರೆ, ಸುಮಾರು ಜನ ಮಾಡ್ತಾ ಇದ್ದಾರೆ.
ಇವಾಗ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ತೊಗೊಂಡ್ರು ಕೂಡ ನಮ್ ಒಳ್ಳೊಳ್ಳೆ ವ್ಯೂಸ್ ಬರ್ತಾ ಇರಲ್ಲ. ಅದೇ ಕಂಟೆಂಟ್ ಬೇರೆ ಒಂದು ಚಾನಲಲ್ಲಿ ಹಾಕಿದಾಗ ವ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಕಂಟೆಂಟು ಸೇಮ್ ಪರ್ಸನ್ ಮಾತಾಡಿರ್ತಾರೆ, ನಾವು ಆಡಿದ ಮೇಲೆ ಅವ್ರು ಮಾಡ್ತಾರೆ ಅಂದಾಗ ನಮ್ಮದು ತುಂಬ ಅವ್ರಿಗಿಂತ ತುಂಬ ಚೆನ್ನಾಗಿರುತ್ತೆ. ಯಾಕೆ ಓಡ್ತಾ ಇರಲ್ಲ? ಮತ್ತು ಇನ್ನೊಂದಂತ ಹೇಳಿದರೆ ಆ್ಯಡ್ ಬಂದಾಗ ಕೆಲವು ನನಗೆ ಗೊತ್ತಿಲ್ಲ, ನಿಮ್ಮ ತಮ್ಮ ಅಬ್ಸರ್ವ್ ಮಾಡಿದ್ದು ನನಗೆ ಹೇಳಿದ್ದು, ನಂದು ವಿಡಿಯೋ 20 ಮಿನಿಟ್ಸ್ ಇದೆ, ನಿಮ್ಮದ್ರಲ್ಲಿ ಆ್ಯಡ್ ತುಂಬ ಕಡಿಮೆ ಕೊಡ್ತಿದ್ದಾರೆ ಯಾಕೆ ಅಂತ ಹೇಳಿದರು. ಈ ರೀತಿಯಾಗಿ ಟಿಪ್ಸ್ ಎಲ್ಲ ನನಗೆ ಹೇಳ್ಕೊಡ್ಬೇಕು ನೀವು.
ಈಗ ನೀವು ಒಂದು ಮಾತು ಹೇಳಿದ್ರಿ.
ಆಮೇಲೆ ಆಫ್ಲೈನಲ್ಲಿ ಹೇಳ್ತಿರೋ ಅಥವಾ ಆನ್ಲೈನ್ ಇವಾಗ ಕ್ಯಾಮ್ರಾ ಮುಂದೆ ಹೇಳ್ತಿರೋ ನಿಮಗೆ ಬಿಟ್ಟಿದ್ದು. ಈ ರೀತಿಯಾಗಿ ಅದೆಲ್ಲೋ ಒಂದು ಕಡೆ ಆರ್ಗ್ಯಾನಿಕ್ ಆಗಿ ಜೆನ್ಯೂನ್ ಆಗಿ ಕಂಟೆಂಟ್ ಕ್ರಿಯೇಟರ್ ಇರ್ತಾರಲ್ಲ, ಅವರಿಗೆ ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟರು ಯಾಕೆ ಹೀಗೆ ಆಗ್ತಾ ಇದೆ ಅಂತ ಒಂದು ರೀತಿಯಾಗಿ ಕೊನೆಯದಾಗಿ ಕೆಲವೊಂದು ಕ್ವಶನ್ ಮಾರ್ಕ್ ಇರುತ್ತೆ, ಎಂದು ಉತ್ತರನೇ ಸಿಗಲ್ವೇನೋ ಅದಕ್ಕೆ ಅಂತ ಅನಿಸ್ಬಿಡುತ್ತೆ.